ನೋಡ್ರಿ, ನಮ್ಮ ಪಲಾವ ಅದು ಯಾವ ರೀತಿ ಆಗೈತಿ ಅಂತೇಳಿ. ನಾವು ಇದ್ರ ಜೊತೆ ಸಲಾಡ್ ಕೂಡ ಯೂಸ್ ಮಾಡ್ಬೋದು. ಎಷ್ಟು ಸೂಪರ್ ಆಗೈತ್ರಿ, ಕಲರ್ಫುಲ್ ಆಗೈತಲ್ಲ ರೀ. ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ದಾಗ ನಾವು ಇಲ್ಲೇ ಪಲಾವ್ ರೆಸಿಪಿಯನ್ನು ಶೇರ್ ಮಾಡತನು. ಅದಕ್ಕೆ ಏನೇನು ತರಕಾರಿ ಬೇಕಂತ ಹೇಳಿ ತೋರಿಸ್ತೇನೆ ನೋಡ್ರಿ. ಇಲ್ಲೆಲ್ಲ ಯಜಮಾನ್ರು ಹಚ್ಚತ್ತಾರು, ತೋರಿಸ್ತಾನೆ ಈಗ. ಏನಂದ್ರೆ ನಮ್ಗೆ ತರಕಾರಿ ಮನ್ಯಾಗ ಇದ್ದಂಥ ತರಕಾರಿ ಯೂಸ್ ಮಾಡ್ಕೋರಿ. ಇಲ್ಲೇ ಬೀನ್ಸ, ಮೆಣಸಿನ್ಕಾಯಿ. ಈ ಕೊನೆಗೆ ಬೀನ್ಸ್ ಕಟ್ ಮಾಡತ್ತಾರು. ಆನಂತರ ಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡಬೇಕು. ಗಜ್ರಿ, ಕ್ಯಾಪ್ಸಿಕಮ್, ದೊಡ್ಡ ಮೆಣಸಿನ್ಕಾಯಿ, ಆನಂತರ ಸ್ವಲ್ಪ ಪುದೀನ, ಕೊತ್ತಂಬರಿ ಎಲ್ಲ ತೊಗೊಂಡನು. ಇಲ್ಲೇ ಆಲೂಗಡ್ಡೆ, ಟೊಮೆಟೊ ಅರ್ಧ ಆಯ್ತಾ, ಅಷ್ಟೇ ಸಾಕು. ಟೊಮೆಟೊ ಭಾಳ ದೊಡ್ಡದೈತಿ ಇದು, ಅದಕ್ಕಾಗಿ ಉಳ್ಳಾಗಡ್ಡಿಯನ್ನು. ಮತ್ತು ಇವು ರೇಷನ್ ಅಕ್ಕಿ ನೋಡ್ರಿ, ರೇಷನ್ ಅಕ್ಕಿಲೇ ಮಾಡತನು. ಮೊಸರು ಅಕ್ಕಿಗಿಂತ ರೇಷನ್ ಅಕ್ಕಿಲೇ ಮಾಡಿ ನೋಡ್ಬೇಕಂತೇಳಿ ಫಸ್ಟ್ ಟೈಮ್ ಟ್ರೈ ಮಾಡತನು. ಹೆಂಗೆ ಬರ್ತಾವ ಅನ್ನೋದು ಕೂಡ ತೋರಿಸ್ತಾನೆ ನಿಮ್ಗೆ. ನಂತರ ಇಲ್ಲೇ ವಟಾಣಿ ನೆನೆ ಹಾಕ್ಯನು. ಇಷ್ಟು ಸಾಕ್ರಿ. ಇಷ್ಟು ತರಕಾರಿ ಎಲ್ಲ ಹಾಕಿ ಮತ್ತು ಇನ್ನೊಂದು ಸ್ವಲ್ಪ ಏನೇನಂತಂದ್ರೆ ಚಕ್ಕೆದು ಎಲ್ಲ ತೊಗೊಂಡು ಅವನು ಕೂಡ ಏನೇನು ಅನ್ನೋದು ತೋರಿಸ್ತಾನೆ ನೋಡ್ರಿ. ಅಕ್ಕಿ ಇದಾವ ನೋಡ್ರಿ. ಈಗ ಈ ಅಕ್ಕಿನ ತೊಳ್ಕೊತಾನೆ ನಾನು, ರೇಷನ್ ಅಕ್ಕಿನ. ಅಂದ್ರೆ ನಮ್ಗೆ ಪ್ರಮಾಣ ಎಷ್ಟು ನೀರು ಹಾಕಕ್ಕೆ ಬೇಕು ಅನ್ನೋದು ಗೊತ್ತಾಕತಿ. ಅದಕ್ಕಾಗಿ ನೀವು ಕೂಡ ಹೆಂಗೆ ಮಾಡಿರಿ. ಹಿಂಗೆ ತೊಳ್ಕೊಂಡು ಫಸ್ಟ್ನೇಕೆ ಒಂದ್ಸಲ ತೊಳ್ಕೊಂಡು ಸಾಕು. ಯಾಕಂದ್ರೆ ಇದ್ರ ಫೈಬರ್ ಕಂಟೆಂಟ್ ಹೋಗಿ ಬಿಡ್ತೈತೆ ಅಂತಾರು. ಅದಕ್ಕೆ ಒಮ್ಮೆ ತೊಳ್ಕೊಂಬಿಡ್ರಿ ಸಾಕು, ಹೊಳ್ಳಿ ಏನು ತೊಳೆಯೋದು ಬೇಡ. ನಾವು ಐದಾರು ಸಲ ತೊಳೆದ್ರೆ ಅವಕ್ಕೆ ಮ್ಯಾಗಿನ ಶಪ್ಪಿದೆಲ್ಲ ಹೋಗಿ ಬಿಡ್ತೈತಂತ. ಅದಕ್ಕೆ ಒಮ್ಮೆ ತೊಳೆದು ಬಿಡ್ರಿ ಸಾಕು ಇಷ್ಟ. ಏನು ಬೇಕಾಕತ್ತಂದ್ರೆ ಮಸಾಲೆ ಇದ್ರೆ ಇಲ್ಲೇ ಶಾಜೀರಿಗೆ ಅಂತ ಒಂದು ಸ್ವಲ್ಪ ಐತ್ರಿ ಇದು, ಇದನ್ನ ಹಾಕೊಂಡನು. ಅಂದ್ರೆ ಸೊಂಪು, ಪಡೆ ಸೊಪ್ಪು ಅಂತಾವಲ್ಲ ಅದು. ಇಲ್ಲೇ ಚಕ್ಕರ್ ಮುಗ್ಗು, ಆನಂತರ ಎರಡು ಲವಂಗ ಏಲಕ್ಕಿ ಮತ್ತು ಎರಡು ಲವಂಗ ತೊಗೊಂಡನ್ರಿ. ಇಲ್ಲೇ ದಾಲ್ಚಿನ್ನಿ ತೊಗೊಂಡನ ಸ್ವಲ್ಪ. ಆನಂತರ ಇಲ್ಲೇ ಇನ್ನೊಂದು ಪೌಡ್ರ್ ತೋರಿಸ್ಕೊತಾನೆ ನಿಮಗೆ. ನಾನು ಕೊತ್ತಂಬರಿ ಕಾಳು ಅಂದ್ರೆ ಧನಿಯಾ, ಜೀರಿಗೆ ಕುಡಿಸಿ ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾನೆ, ಆಗಕ್ಕೆ ಬಂದೈತಿ. ಈ ಪೌಡ್ರನ್ನ ಒಂದು ಸ್ವಲ್ಪ ಹಾಕ್ತಾನೆ. ಅಂದ್ರೆ ಜೀರಿಗೆ ಮತ್ತು ಕೊತ್ತಂಬರಿ ಕಾಳನ್ನು ಆ್ಯಡ್ ಮಾಡೋ ಬದ್ಲು ಪೌಡ್ರ್ ಹಾಕಿಬಿಡ್ತಾನೆ. ಅದಕ್ಕಾಗಿ ಈಗ ಫಸ್ಟ್ನೇಗೆ ನಾವು ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡ್ಕೊಂಡ್ರಿ. ಮಾಡ್ಕೊಂಡು ಈಗ ಬೆಳ್ಳುಳ್ಳಿ, ಅಲ್ಲ ಆ್ಯಂಡ್ ಏನಂತಾರೆ ಪುದೀನ, ಒಂದು ಸ್ವಲ್ಪ ಅಲ್ಲ ಆಟ ಹಾಕಿ ಚೆನ್ನಾಗಿ ಜಜ್ಬೇಕು ನೋಡ್ರಿ ಅದನ್ನ. ಈಗ ಜಜ್ಜೋಣ್ರಿ, ಹಾಕಿ ಜಜ್ಜತ್ತ ನೋಡ್ರಿ ಈಗ.
ಇಷ್ಟು. ಈಗ ನೋಡ್ರಿ, ನಮ್ದು ಏನಂದ್ರೆ ಕುಕ್ಕಿಂಗ್ ಚಾಲೂ ರೀ. ಕೊನೆಗೆ ನಾವು ಫಸ್ಟ್ ಗ್ಯಾಸ್ ಹಚ್ಕೊಂತೀವಿ. ಗ್ಯಾಸ್ ಹಚ್ಕೊಂಡ ಈ ಥರ ಒಂದು ಕುಕ್ಕರ್ನ ಇಡಬೇಕು. ಇಷ್ಟು ತುಪ್ಪ ಹಾಕತಾನು. ಕಟ್ಟು ಸ್ವಲ್ಪ ಎಣ್ಣೆ ಹಾಕ್ಯಾನ ನೋಡ್ರಿ ಈಗ. ಆನಂತರ ಈ ಏನು ಮಸಾಲೆಗಳು ಅದಾವಲ್ಲ, ಇವನ್ನೆಲ್ಲ ಚೆಂದಾಗಿ ಹಾಕೋನು. ಅಷ್ಟು ಹಾಕಿ ಸ್ವಲ್ಪ ಫ್ರೈ ಮಾಡ್ಬೇಕು ಈಗ. ಬಂದ್ ಮಾಡಿ. ನಂತರ ಈಗ ನಾವೀಗ ಏನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಇತ್ತಲ್ರಿ, ಅದನ್ನ ಹಾಕೊಂಡು ನೋಡ್ರಿ ಈಗ. ಆಮೇಲೆ ಇವಷ್ಟು ಸಣ್ಣಗೆ ಫ್ರೈ ಮಾಡೋಣ. ಆಮೇಲೆ ಈ ಎಲ್ಲ ಏನು ವೆಜಿಟೇಬಲ್ ಎಲ್ಲ ಅದಾವಲ್ಲ, ಇವಷ್ಟನ್ನ ಆ್ಯಡ್ ಮಾಡೋಣ್ರಿ. ಗಜ್ರಿ, ಬೀನ್ಸ, ಕ್ಯಾಪ್ಸಿಕಮ್ಮ, ಉಳ್ಳಾಗಡ್ಡಿ, ಈ ಟೊಮೆಟೊ ಒಂದೇ ಬಿಡೋಣ, ಆಮೇಲೆ ಹಾಕೊಂಡ್ರಿ ಟೊಮೆಟೊ. ಇವ್ನ ನಾ ಹೆಂಚಿರ ಹೆಂಗೆ ಹಸ್ತಾನಂದ್ರಿ, ಮ್ಯಾಗಿ ಚಟ್ನಿ ಹೆಂಚಿ ತೆಗೆದು ಹೆಸರು. ನಮ್ಮ ಯಜಮಾನ್ ಹೆಂಚಿರ ಶೆಪ್ಪಿ ಇಟ್ಕೊಂಡು ಹೆಂಚಿದ ಹಾಕಿದಾರ. ಆನಂತರ ಈಗ ಆಲೂಗಡ್ಡೆಯನ್ನ ಹಿಂಗೆ ಈಗ ಹಾಕೊಂಡ್ರಿ. ಇನ್ನೊಂದು ಏನಂತಂದ್ರ, ನೀವು ಆಲೂಗಡ್ಡೆಯನ್ನ ಹೆಂಚಿಟ್ರೆ ಕಪ್ಪ ಕರೆಯೋ, ಅದಕ್ಕೆ ಹೆಂಚ್ ನೀರಾಗ ಒಗಿಬೇಕು. ನೋಡ್ರಿ ಎಷ್ಟು ಬೆಳ್ಳಗದಾವು. ಮತ್ತು ಈ ಏನು ವಟಾಣಿ ಇದಾವಲ್ಲ, ವಟಾಣಿನ ಹಾಕೊಂಡು ಈಗ ಒಂದ್ ಸ್ವಲ್ಪ ಇಟ್ಕೊಂಡ್ರಿ ಭಾಳ ಆಕ್ಕವ. ಅಷ್ಟೊಂದು ಚೆನ್ನಾಗಿ ಮತ್ತು ಮಿಕ್ಸ್ ವೆಲ್. ಈಗ ಈ ಟೊಮ್ಯಾಟೊ ಇದ್ವಲ್ರಿ, ಈ ಟೊಮ್ಯಾಟೊನ ಆ್ಯಡ್ ಮಾಡೋಣ. ಟೊಮ್ಯಾಟೊನ ಆ್ಯಡ್ ಮಾಡಿ ಮತ್ತೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡೋಣ ಈಗ. ಒಂದು ಸ್ವಲ್ಪ ಜೀರಿಗೆ ಕೊತ್ತಂಬರಿ ಪುಡಿ, ಅಂದ್ರೆ ಧನಿಯಾ ಪೌಡ್ರ ಜೀರಾ ಪೌಡ್ರ ಎರಡು ಮಿಕ್ಸ್ ಸಾಕು ಇಷ್ಟ. ಆಮೇಲೆ ಒಂದು ಸ್ವಲ್ಪ ಏನು ಮಾಡೋಣ್ರಿ, ರುಚಿಗೆ ಅಂದ್ರೆ ಕಲರ್ಗೆ ಅರಿಶಿನ ಹಾಕೊಂಡ್ರಿ. ಅಷ್ಟು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ರಿ ಈಗ. ಇದಕ್ಕೆ ನೀವು ಒಣ ಖಾರ ಕೂಡ ಹಾಕ್ಬೋದು, ಬಟ್ ಖಾರ ಆಕತ್ತ ಅಂತೇಳಿ ನಾ ಹಾಕತ್ತಿಲ್ರಿ. ಖಾರ ಭಾಳ ಆಕತ್ತ ಅಂತೇಳಿ ಅದನ್ನು ಕೂಡ ಆ್ಯಡ್ ಮಾಡ್ಬೋದು.
ನೋಡ್ರಿ, ನೀವು ಕ್ರೀಮ್ ಇದ್ರೆ ಹಾಕ್ಬೋದು, ಇಲ್ಲಾಂದ್ರೆ ಮೊಸರನ್ನು ಕೂಡ ಆ್ಯಡ್ ಮಾಡ್ಬೋದು. ಮೊಸರು ನೋಡ್ರಿ, ಒಂದು 2-3 ಸ್ಪೂನ್ ಅಷ್ಟು ಮೊಸರು ಹಾಕ್ಯಾನ. ಈಗ ಮತ್ತೆ ಮಿಕ್ಸ್ ವೆಲ್. ಈ ಥರ ವೆಜಿಟೇಬಲ್ ಪಲಾವ್ ಮಾಡ್ಕೋರಿ, ಭಾರಿ ಮಸ್ತ್ ಆಗಿರ್ತೈತಿ. ಬೆಂದಾದ ನಂತರ ನಮ್ಮ ಏನು ಅಕ್ಕಿ ಅದಾವಲ್ರಿ, ಇವನ್ನ ಆ್ಯಡ್ ಮಾಡೋಣ್ರಿ. ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಈಗ. ಅಷ್ಟು ಚೆನ್ನಾಗಿ ಹಿಂಗೆ ಪೂರ್ತಿ ಎಲ್ಲ ಮಿಕ್ಸ್ ಮಾಡಿ. ಇವು ರೇಷನ್ ಅಕ್ಕಿ ನೋಡ್ರಿ ಹೆಂಗೆ ಬರ್ತೈತೆ ಅಂತ ಹೇಳಿ ನೋಡ್ರಿ ಬಿಡುವಂತ್ರಿ. ನಂತರ ಚಂದನೆ ಮಿಕ್ಸ್ ಮಾಡಿದ ನಂತರ ಈಗ ನಾವು ನೀರನ್ನು ಹಾಕೊಂಡ್ರಿ. ಒಬ್ಬೊಬ್ಬರ ಫುಲ್ ಬಿಸಿನೀರು ಕೂಡ ಹಾಕ್ತಾರೋ, ತಣ್ಣೀರು ಕೂಡ ಹಾಕ್ತಾರೋ, ಬೇಕಾದ ಹಾಕಿದ್ರೆ ನಡಿತೈತಿ. ನಾ ಈಗ ತಣ್ಣೀರನ್ನು ಆ್ಯಡ್ ಮಾಡ್ತೇನೆ ನೋಡ್ರಿ. ಇದ್ರಲ್ಲಿ ಅಕ್ಕಿ ತೊಗೊಂಡೇನ್ರಿ. ಈಗ ಇದ ಮಾಪಿಲೆ ನಾವು ಅಕ್ಕಿ ನೀರನ್ನು ಹಾಕೊಂಡ್ರಿ ನೋಡ್ರಿ, ಇಷ್ಟು ಅಕ್ಕಿದ್ದವು. ಅಷ್ಟು. ಆಮೇಲೆ ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡ್ರಿ. ಹಾಕಿ ಚೆನ್ನಾಗಿ ಮತ್ತೆ ಮಿಕ್ಸ್ ಮಾಡಿ ನಮ್ಮ ವಿಷಲ್ ತೆಗೆದ ಹಾಕಿ ಬಿಡೋಣ್ರಿ ಈಗ. ಈಗ ನೋಡ್ರಿ ಹೆಂಗೆ ಆಯ್ತು ನಮ್ಮ ಪುಲಾವ. ಆಗೈತಿ. ಆನಂತರ ಅಷ್ಟು ಕೊತ್ತಂಬರಿಯನ್ನು ಆ್ಯಡ್ ಮಾಡೋಣ್ರಿ. ನೋಡ್ರಿ ನಮ್ಮ ಪಲಾವ ಅದು ಯಾವ ರೀತಿ ಆಗೈತಿ ಅಂತೇಳಿ. ನಾವು ಇದ್ರ ಜೊತೆ ಸಲಾಡ್ ಕೂಡ ಯೂಸ್ ಮಾಡ್ಬೋದು. ಎಷ್ಟು ಸೂಪರ್ ಆಗೈತ್ರಿ, ಕಲರ್ಫುಲ್ ಆಗೈತಲ್ಲ ರೀ.
ಇದ್ರ ಜೊತೆ ನಾವು ಸಲಾಡು ಯೂಸ್ ಮಾಡ್ಬೋದು. ಭಾರಿ ಮಸ್ತ್ ಆಗೈತಿ. ಓನ್ಲಿ ನಾವು ಅನ್ನ ಅಷ್ಟೇ ಉಣ್ತೀವಿ ಅಥವಾ ಪಲಾವ್ ಅಷ್ಟೇ ತಿಂತೀವಿ ಅಂತಿಲ್ಲ. ಏನಂತಂದ್ರೆ ಈಗ ಓನ್ಲಿ ಪಲಾವ್ ಅಷ್ಟೇ ತಿನ್ನೋದ್ರಿ. ಆನಂತರ ಮೇನ್ ಇರೋದು ಏನಂದ್ರೆ ಚಪಾತಿ ಅಥವಾ ರೊಟ್ಟಿ ರೀ. ಈಗ ನೋಡಿರಿ, ಇದನ್ನು ಬದ್ನಿಕಾಯಿ ಮೊನ್ನೊಬ್ರು ಕಾಮೆಂಟ್ ಮಾಡಿ ಕೇಳಿ ಪಾಪ ಹೇಳಕ್ಕೆ ನನ್ಗೆ ಇದಾವತ್ತು. ಏನಂದ್ರೆ ನಮ್ಮ ಅಜ್ಜಿ ರೆಸಿಪಿ ನೋಡ್ರಿ ಇದು. ಬದ್ನಿಕಾಯಿ ಈ ಥರ ನೋಡಿರಿ, ಬದ್ನಿಕಾಯಿ ಅನ್ನೋದು ಎಲ್ಲಿ ಕಾಣ್ತದೆ ನಿಮ್ಗೆ? ಎಲ್ಲಿ ಕಾಣಲ್ಲ, ಅಷ್ಟು ಗ್ರೇವಿ ಮಸ್ತ್ ಇರ್ತೈತಿ. ಚಪಾತಿ ಈ ಥರ ಗ್ರೇವಿ ಹಚ್ಕೊಂಡು ತಿಂದ್ರೆ ನೀವೇನು ಚಿಕನ್ ತಿಂದಿರಲ್ಲ ಹಂಗೆ ಅಷ್ಟು ಟೇಸ್ಟ್ ಅನಿಸ್ತತಿ. ನೀವು ಕೂಡ ಏನಂತಂದ್ರೆ ಬದ್ನಿಕಾಯಿನ ಹಿಂಗೆ ಮಾಡ್ಕೊಂಡು ತಿನ್ನಿರಿ. ಮುಂದಿನ ವ್ಲಾಗ್ನಾಗ ತೋರಿಸ್ತೇನೆ ರೀ ನಾನು ಹೆಂಗೆ ಮಾಡೋದು ಅಂಥೇಳಿ. ಈಗ ಚಪಾತಿ ಮಾಡ್ಬೇಕು ರೀ ಬೇರೆ ಎಲ್ಲರಿಗೂ. ಟೇಸ್ಟ್ ಆತೆ ನೋಡಿ ಬಿಡೋಣ ರೀ ಸ್ವಲ್ಪ. ಅಂದ್ರೆ ನಾ ರೇಷನ್ ಅಕ್ಕಿ ನೋಡ್ರಿ ಇದು ಎಷ್ಟು ದೂರ ಬಂದೈತಿ ರೇಷನ್ ಅಕ್ಕಿ ರೀ ಇದು. ಸುಡಾತತ್ರಿ ಅದಕ್ಕೆ ಬೇರೆ ಮತ್ತು ಭೇಟಿಯಾಕನು. ಸೂಪರ್ ಆಗೈತೆ ರೀ.